ಓಕೆ, ಎಲ್ಲರಿಗೂ ನಮಸ್ಕಾರ. ಈ ದಿನ Mulbagal ತಾಲೂಕಿನ ಹೈಬಿಯಲ್ಲಿ ಈ ಒಂದು ನಮ್ಮ ಯೂಟ್ಯೂಬ್ ಚಾನಲ್ ಅವ್ರನ್ನ ಎಲ್ಲರನ್ನೂ ಕರೆಸಿ ಈ ದಿನ ನಾವು ಕೊಡ್ತಿರುವಂಥ ಒಂದು ಸಂದೇಶ, ಇದು ಸಂದೇಶನೇ ಆಗಿರಬೇಕು. ಮೊದಲಿಗೆ ಯಾರಿಗೆ ಸಂದೇಶ ಆಗಿರಬೇಕು ಅಂತಂದರೆ, ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಈ ಸಂದೇಶ ಆಗಿರಬೇಕು. ಈ ದಿನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿಗೆ ನಡೀತಾ ಇರ್ತಕ್ಕಂಥ ಒಂದು ಸನ್ನಿವೇಶ ನಾವು ನೋಡೋದಾದರೆ, ವಕ್ಫ್ ಬೋರ್ಡ್, ಈ ಒಂದು ವಕ್ಫ್ ಬೋರ್ಡ್ ನಮ್ಮ ರಾಜ್ಯದಲ್ಲಿ ಒಂದು ಧೂಳೆ ಬೀಳಿಸಿರುವಂತಹ ಒಂದು ಸಂಗತಿ. ಈ ವಕ್ಫ್ ಬೋರ್ಡ್ನ ಉದ್ದೇಶ ಏನಾಗಿದೆ? ರೈತರ ಒಂದು ಆಸ್ತಿ ಆಗಿರ್ಬೋದು, ಎಕರೆಗಟ್ಟಲೆ ಆಸ್ತಿ ಆಗಿರ್ಬೋದು, ನಮ್ಮ ಹಿಂದುತ್ವದ ಒಂದು ದೇವಸ್ಥಾನಗಳಾಗಿರ್ಬೋದು, ಒಂದು ಮಠಗಳಾಗಿರ್ಬೋದು, ಇದನ್ನೆಲ್ಲನೂ ಕಬ್ಜಾ ಮಾಡ್ಕೊಂಡು ಹೋಗ್ತಿರೋದನ್ನು ನಾವೆಲ್ಲನೂ ಕಾಣ್ತಾ ಇದ್ದೀವಿ ಇವತ್ತಿನ ದಿನ. ಇವರ ಉದ್ದೇಶ ಏನಾಗಿದೆ? ಇವತ್ತು ವಕ್ಫ್ ಬೋರ್ಡ್ನವರು ರೈತರ ಒಂದು ಜಮೀನನ್ನ ಕಬಳಿಸ್ತಾರೆ ಅಂತಂದರೆ ಅಲ್ಲಿಗೆ ರೈತರು ಯಾರು ಉಳುಮೆ ಮಾಡೋವಂಥದ್ದು ಬೇಡವಾ? ರೈತರು ಯಾರು ಬದುಕುವಂಥದ್ದು ಬೇಡವಾ? ಈ ವಕ್ ಈ ವಕ್ಫ್ ಬೋರ್ಡ್ಗೆ ಈ ಒಂದು ಜಮೀನನ್ನ ಎಲ್ಲನೂ ಇವರು ಸೇರಿಸ್ಕೊಂಡು ಹೋಗ್ತಿದಾರಲ್ಲ, ಇದ್ರ ಉದ್ದೇಶ ಏನಾಗಿದೆ? ಅಲ್ಲೇನಾದರೂ ಅಲ್ಲೇನಾದರೂ ರೈತರನ್ನ ಬಿಟ್ಟು ಬೆಳೆ ಬೆಳೆಸಿ ಕರ್ನಾಟಕನ ಏನಾದರೂ ಉದ್ಧಾರ ಮಾಡಬೇಕು ಅನ್ನೋ ಉದ್ದೇಶನ, ಇಲ್ಲ ಬಡವ್ರಿಗೆ ಏನಾದರೂ ಕೊಡಬೇಕು ಅನ್ನೋ ಉದ್ದೇಶನ? ಇದು ಯಾವುದೂ ಅಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಾವು ಇಡೀ ದೇಶದ ಹಿಂದೂಸ್ತಾನಿಗಳಾದಂತಹ ನಾವೆಲ್ಲರೂ ಸೇರಿ ನಾವು ಬ್ರಿಟಿಷರನ್ನ ಬ್ರಿಟಿಷರನ್ನ ನಾವು ಇಲ್ಲಿಂದ ಓಡಿಸಿದಾಗ ಹಿಂದೂ ಮುಸ್ಲಿಂ ಅಂತೇಳಿ ಇಲ್ಲಿ ನಮ್ಮ ದೇಶದಲ್ಲಿ ಇರಬೇಕಾದ್ರೆ ಆವತ್ತಿನ ದಿನನೇ ಈ ಮುಸ್ಲಿಂ ಸಮುದಾಯಕ್ಕೆ ಅಂತೇಳಿ ಪಾಕಿಸ್ತಾನ ಘೋಷಣೆ ಮಾಡಿದ್ದಾರೆ. ಆ ಪಾಕಿಸ್ತಾನ ಘೋಷಣೆ ಮಾಡಿದಾಗ ಇಡೀ ಮುಸ್ಲಿಂ ಸಮುದಾಯದವರು ಪಾಕಿಸ್ತಾನದಲ್ಲಿ ಹೋಗಿ ಉಳ್ಕೋಬೇಕಾಯಿತು, ಅಲ್ಲೋಗಿ ಜೀವನ ಮಾಡಬೇಕಾಯಿತು. ನಮ್ಮ ಹಿಂದೂಗಳಿಗೆ ಅಂತೇಳಿ ನಮ್ಮ ಹಿಂದೂಸ್ತಾನ ಅಂತೇಳಿ ನಮಗೆ ನಾಮಕರಣ ಮಾಡಿ ನಮ್ಮ ಇಂಡಿಯಾ ಅಂತೇಳಿ ನಮ್ಗೆ ಕೊಟ್ಟಿದ್ದಾರೆ. ಇವತ್ತಿನ ದಿನ ಮುಸ್ಲಿಂ ಅವರು ನಮ್ಮ ಭಾರತ ದೇಶದಲ್ಲಿ ಇದ್ದುಕೊಂಡೇ ನಮ್ಮ ಆಸ್ತಿಗಳನ್ನು ಮುಟ್ಗೋಳು ಹಾಕ್ಕೊಳ್ತಿದಾರಲ್ಲ, ಇದಕ್ಕೆ ಕಾಂಗ್ರೆಸ್ನ ಸರ್ಕಾರ ಇವ್ರಿಗೆ ಕೊಡ್ತಿರೋಂತಹ ಬಹುಮತ, ಇವ್ರಿಗೆ ಕೊಡ್ತಿರೋಂತಹ ಹುನ್ನಾರ, ಎಷ್ಟು ಬೆಂಬಲ ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಪಾಕಿಸ್ತಾನ ಅವ್ರು ಕೊಟ್ಟಿರ್ಬೇಕಾದ್ರೆ ಈ ವಕ್ಫ್ ಬೋರ್ಡ್ ಮಂಡಳಿಗೆ ನಮ್ಮ ಹಿಂದೂಗಳ ಜಮೀನು ಸಾವಿರಾರು ಎಕರೆ ಏತಕ್ಕಾಗಿ ಬೇಕಾಗಿದೆ? ನಾವೆಲ್ಲ ಯೋಚನೆ ಮಾಡಬೇಕು. ಏನಕ್ಕೆ ವಕ್ಫ್ ಬೋರ್ಡ್ಗೆ ನಮ್ಮ ಆಸ್ತಿ ಬೇಕಾಗಿದೆ? ಏನಾದರೂ ಉಳುಮೆ ಏನಾದರೂ ಮಾಡಿಸೋದಕ್ಕೆ ಕೇಳ್ತಿದಾರಾ? ಯಾವುದೇ ಕಾರಣಕ್ಕೂ ಅಲ್ಲ. ಈ ಒಂದು ದೇಶನ, ನಮ್ಮ ಹಿಂದೂಗಳ ದೇಶನ ಮತ್ತೊಂದು ಪಾಕಿಸ್ತಾನ ಮಾಡೋದಕ್ಕೆ ಹೊರಟಿದ್ದಾರೆ. ನಾವೆಲ್ಲ ಹಿಂದೂಗಳೆಲ್ಲಿ ಹೋಗ್ಬೇಕು ಹಂಗಾದ್ರೆ? ವಕ್ಫ್ ಬೋರ್ಡು ಇದು ನಮ್ಮದು ಅಂತೇಳಿ ಆಜ್ಞೆ ಮಾಡ್ತು ಅಂತಂದರೆ ಬಿಲ್ಕುಲ್ ನಾವು ಯಾವ ಕೋರ್ಟ್ಗೂ ಹೋಗಂಗಿಲ್ಲ. ಇದು ಕಾನೂನು. ಈ ನಮ್ಮ ಸಂವಿಧಾನದಲ್ಲಿ ಬರೆದಿರ್ತಕ್ಕಂಥ ವಕ್ಫ್ ಬೋರ್ಡ್ಗೆ ವಿಶೇಷವಾದಂಥ ಕಾನೂನು. ಯಾವುದೇ ಕಾರಣಕ್ಕೂ ಈ ವಕ್ಫ್ ಬೋರ್ಡ್ನ, ಈ ಒಂದು ಕಾನೂನನ್ನ ನಾವು ಹಿಂದೂಗಳಾದಂಥವ್ರು ನಾವು ಯಾವುದೇ ಕಾರಣಕ್ಕೂ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ನಿಮಗೆ ಇದೇ ಥರ ನಿಮ್ಮ ಜ ಜಮೀನುಗಳು ಬೇಕು ಅಂತ ಅನ್ನೋದಾದರೆ ನೀವು ಡೈರೆಕ್ಟಾಗಿ ನೀವು ಪಾಕಿಸ್ತಾನ್ಗೆ ಹೋಗಿ. ಇದು ಹಿಂದೂಗಳ ರಾ ದೇಶ, ಹಿಂದೂಸ್ತಾನ. ಹಿಂದೂಸ್ತಾನದಲ್ಲಿ ನೀವು ಕೇಳೋದಕ್ಕೆ ನಿಮ್ಗೆ ಏನು ಅಧಿಕಾರ ಇದೆ? ಈಗಾಗಲೇ ಇಡೀ ಕರ್ನಾಟಕದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ನಾಯಕರು ಸೇರಿ ಒಗ್ಗೂಡಿ ಈ ಒಂದು ವಕ್ಫ್ ಬೋರ್ಡ್ ಮಂಡಳಿಯನ್ನೇ ರದ್ದುಗೊಳಿಸಬೇಕು ಅಂತೇಳಿ ನಾವೆಲ್ಲನೂ ಒಂದು ಪಣ ತೊಟ್ಟಿದ್ದೀವಿ. ಯಾರಿಗಾಗಿ? ನಮ್ಮ ಹಿಂದೂಗಳಿಗಾಗಿ, ನಮ್ಮ ಹಿಂದೂಗಳು ಇಲ್ಲಿ ವಾಸ ಮಾಡೋದಕ್ಕಾಗಿ. ನಾವು ಇದನ್ನೆಲ್ಲ ನಾವು ವಕ್ಫ್ ಬೋರ್ಡ್ಗೆ ಕೊಟ್ಕೊಂಡು ಹೋಗ್ತಾ ಇದ್ರೆ ಸಾವಿರಾರು ಎಕರೆಗಳು, ಮತ್ತು ನಾವು ಹಿಂದೂಗಳೆಲ್ಲಿರಬೇಕು? ನಾವು ಹಿಂದೂಗಳಿಗೆ ಬೇರೆ ದೇಶ ಇದೆಯಾ ಅಲ್ಲೋಗಿ ನಾವು ವಾಸ ಮಾಡೋದಕ್ಕೆ? ನಾವು ಬಿ ಜೆ ಪಿನವರು ಪ್ರತಿ ಸಲನೂ ನಾವು ಹೇಳ್ತೀವಿ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ. ನಾವು ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ನಾವು ಹೇಳ್ಕೊಂಡು ಹೋಗ್ತಾ ಇದ್ದೀವಿ ಹೊರತು ಯಾವತ್ತಾದರೂ ಆ ಒಂದು ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅನ್ನೋ ಒಂದು ಪದಕ್ಕೆ ಅನುಗುಣವಾಗಿ ಮುಸ್ಲಿಂನ ಸಮುದಾಯದವ್ರು ಯಾವತ್ತಾದ್ರು ನಡ್ಕೊಂಡಿದ್ದಾರಾ? ಇವತ್ತಿನ ದಿನ ಮೊನ್ನೆ ನಮ್ಮ Mulbagal ತಾಲೂಕಲ್ಲಿ ನಮ್ಮೂರ ಮಸೀದಿ ನೋಡ ಬನ್ನಿ ಅಂತೇಳಿ ಒಂದು ಕಾರ್ಯಕ್ರಮ ಮಾಡಿದ್ರು ಮುಸ್ಲಿಂ ಬಾಂಧವರು. ಒಳ್ಳೆಯದೇ, ಸಂತೋಷ. ಆದರೆ ಅದರ ಉದ್ದೇಶ ಏನಾಗಿದೆ? ಒಂದಷ್ಟು ಕಾಂಗ್ರೆಸ್ನ ಲೀಡರ್ಸು ನಮ್ಮೂರ ಮಸೀದಿ ನೋಡ ಬನ್ನಿ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ರು. ಅವರು ಒಂದಷ್ಟು ಟೋಪಿ ಹಾಕಿದ್ರು, ಅವ್ರು ಒಂದಷ್ಟು ಸನ್ಮಾನ ಮಾಡಿದ ತಕ್ಷಣ ನಮ್ಮೂರ ಮಸೀದಿ ನೋಡ ಬನ್ನಿ, ಒಳ್ಳೆ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಅಂತೀರ. ಏನು ಆ ಕಾರ್ಯಕ್ರಮ ಉದ್ದೇಶ ಏನು ಹೇಳ್ತು?
ಇವತ್ತಿನ ದಿನ ನಮ್ಮ ಭಾರತ ದೇಶದಲ್ಲಿ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತೇಳಿ ನಾವುಗಳು ಮಾತ್ರ ಹೇಳ್ತಾ ಇದ್ದೀವಿ ಹೊರತು ಯಾವುದೇ ಕಾರಣಕ್ಕೂ ಹಿಂದೂ ಮುಸ್ಲಿಂ ಸಮುದಾಯದವರ ಮನಸ್ಥಿತಿ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅನ್ನೋದಿಲ್ಲ. ಯಾವ ರೀತಿ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಆಗೋದಕ್ಕೆ ಸಾಧ್ಯ? ಸಾಧ್ಯನೇ ಇಲ್ಲ. ಎಕ್ಸಾಂಪಲ್ ನಾವು ಕೊಡೋದಾದರೆ ನಮ್ಮ ಹಿಂದೂಗಳ ನಮ್ಮ ಹಿಂದೂಗಳ ಪದ್ಧತಿ ಆಗಿರ್ಬೋದು, ನಮ್ಮ ಹಿಂದೂ ಹಿಂದೂಗಳ ನಡವಳಿಕೆ ಆಗಿರ್ಬೋದು, ಮುಸ್ಲಿಮರ ಪದ್ಧತಿ ಆಗಿರ್ಬೋದು, ಮುಸ್ಲಿಮರ ನಡವಳಿಕೆ ಆಗಿರ್ಬೋದು, ಎಷ್ಟಕ್ಕೆಷ್ಟು ಒಂದಕ್ಕೂ ನಮಗೆ ಟ್ಯಾಲಿ ಆಗೋದಿಲ್ಲ. ಅವರ ಒಂದು ಪದ್ಧತಿ, ನಮ್ಮ ಒಂದು ಪದ್ಧತಿ. ನಮ್ಮ ಹಿಂದೂಗಳ ಮನೆಯಲ್ಲಿ ಏನಾದರೂ ಒಂದು ಸಾವಾಯಿತು ಅಂತಂದರೆ ನಾವು ಯಾವುದೇ ಕಾರಣಕ್ಕೂ ಆವತ್ತಿನ ದಿನ ನಾವು ಒಲೆ ಅಂಟಿಸಲ್ಲ. ಮುಸ್ಲಿಮರ ಪದ್ಧತಿ ಆವತ್ತಿನ ದಿನ ಸತ್ತಿರುವಂಥ ಡೆಡ್ ಬಾಡಿ ಪಕ್ಕದಲ್ಲಿ ಬಿರಿಯಾನಿ ಮಾಡಿ ತಿನ್ನಬೇಕು. ನಾವು ಬುಕ್ಸ್ನ ಈ ಥರ ನಾವು ಓದಿದ್ರೆ ಅವರು ಈ ಥರ ಉಲ್ಟಾ ತೆಗೆದು ಓದು ಓದುವಂಥದ್ದು. ನಾವು ಊಟ ಮಾಡಬೇಕಾದ್ರೆ ಕುತ್ಕೊಂಡು ನಾವು ಊಟ ಮಾಡಬೇಕಾದ್ರೆ ಅವರು ಮೊಣಕಾಲಲ್ಲಿ ಕುತ್ಕೊಂಡು ಊಟ ಮಾಡೋದು. ನಾವು ಕೊನೆಗೆ ಕೊನೆ ಪಕ್ಷ ನಾವು ಒಂದು ಅಡುಗೆ ಮಾಡಬೇಕು ಅಂತಂದರೂ ತುಂಬ ಶುದ್ಧ ಶುದ್ಧತೆಯಿಂದ ಯಾವುದೇ ಕಾರಣಕ್ಕೂ ಅದು ಗಲೀಜಾಗ್ದಿರ ಎಂಜಿಲ್ ಬೀಳ್ದಿರ ನಾವು ಒಂದು ಅಡುಗೆನ ನಾವು ತಯಾರು ಮಾಡ್ತೀವಿ. ಇದೇ ಮುಸ್ಲಿಮ್ನ ಸಮುದಾಯದವರು ಅಡುಗೆ ಎಲ್ಲ ಆದ ನಂತರ ಅದರಲ್ಲಿ ಎಂಜಲು ಹೋಗಿದ್ರೆ ಮಾತ್ರನೇ ಅವ್ರಿಗೆ ಹಲಾಲ್ ಆಗುತ್ತೆ, ಅವ್ರಿಗೆ ಅದು ಪ್ರಸಾದ ಆಗುತ್ತೆ. ಈ ಥರ ಇನ್ನೂ ಹೇಳೋದಾದರೆ ಇನ್ನೂ ಸುಮಾರಿದೆ. ಈ ಥರ ನಾವು ಒಂದು ಪದ್ಧತಿಗಳನ್ನ ನಾವು ವಿರುದ್ಧವಾಗಿ ಇಟ್ಕೊಂಡಿರ್ಬೇಕಾದ್ರೆ ಹಿಂದೂ ಮುಸ್ಲಿಮ್ಸು ಹೇಗೆ ನಾವು ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಆಗೋದಕ್ಕೆ ಸಾಧ್ಯ? ನಮ್ಮ ಈಗ ನಿಮ್ಮ ಮುಸ್ಲಿಮರ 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 ಆಹಾರ ಪದ್ಧತಿ ಹಂದಿ ಆಗಿದೆಯಾ? ಇಲ್ಲ ತಾನೆ. ನೀವು ಹಂದಿನ ದ್ವೇಷಿಸ್ತೀರಾ, ಹಂದಿನ ನೀವು ಪೂಜಿಸ್ತೀರಾ? ಇಲ್ಲ. ಅದೇ ನಮ್ಮ ಹಿಂದೂ ಹಿಂದೂ ಸಂಪ್ರದಾಯದಲ್ಲಿ ಒಂದಷ್ಟು ಪಂಗಡದವರು ಹಂದಿ ಮಾಂಸ ತಿಂತಾರೆ. ಅದರಿಂದ ನಿಮ್ಗೇನಾದ್ರೂ ನೋವಾಗುತ್ತಾ? ನೀವು ಅದನ್ನು ಪೂಜಿಸಲ್ಲ, ಅದನ್ನು ಗೌರವಿಸಲ್ಲ, ನೀವು ಅದನ್ನು ಇನ್ನೂ ದ್ವೇಷಿಸ್ತೀರಾ. ಅದೇ ನಾವು ತಾಯಿ ಸ್ಥಾನದಲ್ಲಿ ಇಟ್ಟಿರ್ತಕ್ಕಂಥ ನಮ್ಮ ಗೋಮಾತೆನ ನಾವು ದಿನ ದಿನನಿತ್ಯ ನಾವು ಬೆಳಿಗ್ಗೆ ಎದ್ದೇಳಿದ್ರೆ ರಾತ್ರಿ ಮಲಗೋವರೆಗೂ ನಮ್ಮ ತಾಯಿಯ ಸ್ಥಾನದಲ್ಲಿ ಅದನ್ನು ನಾವು ಗೋಮಾತೆನ ನಾವು ನೋಡ್ತೀವಿ. ಅದರಲ್ಲಿ ನಾವು ಕೋಟ್ಯಾಂತರ ದೇವ್ರನ್ನ ದೇವತೆಗಳನ್ನ ನಾವು ಕಾಣ್ತೀವಿ. ಅಂಥ ಒಂದು ಗೋಮಾಂಸ, ಅಂಥ ಒಂದು ಗೋನ ನೀವು ಕಡಿಬಾರ್ದು, ನೀವು ಗೋಮಾಂಸ ತಿನ್ನಬಾರ್ದು ಅಂತೇಳಿ ನಾವು ಬಾಯಿ ಬಾಯಿ ಬಡ್ಕೊಳ್ತಾ ಇದೀವಿ. ನಾವು ಹಿಂದೂ ಕಾರ್ಯಕರ್ತರು, ಹಿಂದೂಗಳು. ನಮ್ಮ ಮಾತಿಗೆ ನೀವೇನಾದರೂ ಕಿಮ್ಮತ್ತು ಕೊಡ್ತಾ ಇದ್ದೀರಾ? ರಂಜಾನ್ ಬಂದಾಗ, ಬಕ್ರೀದ್ ಬಂದಾಗ ಸ್ಟೇಟಸ್ಗಳಾಗ್ತೀರಾ, ಒಂದು ಒಳ್ಳೆ ಹಸುನ ಕುಯ್ಯುವಂಥ ಸ್ಟೇಟಸ್ ಹಾಕ್ತೀರಾ, ಒಂದು ಒಳ್ಳೆ ಹಸುನ ಇದನ್ನು ಕಡಿತೀವಿ ಅನ್ನೋ ಥರ ಒಂದು ಸಂದೇಶ ಕೊಡ್ತೀರಾ. ಈ ಥರ ಎಲ್ಲನೂ ನೀವು ವಿರುದ್ಧವಾಗಿ ಹೋಗ್ಬೇಕಾದ್ರೆ ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಆಗೋದಕ್ಕೆ ಹೇಗೆ ಸಾಧ್ಯ? ನೋಡಿ, ಯಾವುದೇ ಕಾರಣಕ್ಕೂ ವಕ್ಫ್ ಬೋರ್ಡ್ ಮಂಡಳಿನ ರದ್ದು ಮಾಡಬೇಕು. ವಕ್ಫ್ ಬೋರ್ಡ್ ಮಂಡಳಿ ಅನ್ನೋದೇ ಇರಬಾರ್ದು. ನಮ್ಮ ಕೋಲಾರ ಜಿಲ್ಲೆಯ Mulbagal ತಾಲೂಕಲ್ಲಿ ಬಿ ಜೆ ಪಿಯ ನಾಯಕರುಗಳಂತಹ ಎಲ್ಲರೂ ಕಾರ್ಯಕರ್ತರು ಪ್ರತಿಯೊಬ್ಬರೂ ನಾವು ಪ್ರತಿಭಟನೆ ಮಾಡೋದಕ್ಕೆ ನಾವು ಸಿದ್ಧರಾಗ್ತೀವಿ. ವಕ್ಫ್ ಬೋರ್ಡ್ ಮಂಡಳಿನೇ ಇರಬಾರ್ದು. ಇವತ್ತಿನ ದಿನ ಸಿದ್ದರಾಮಯ್ಯ ಅವರು ಚನ್ನಪಟ್ಟಣ ಎಲೆಕ್ಷನ್ ಇದೆ, ಬೈ ಎಲೆಕ್ಷನ್ ಇರೋದ್ರಿಂದ ಎಲ್ಲ ಅಧಿಕಾರಿಗಳಿಗೂ ಆದೇಶ ಕೊಟ್ಟಿದ್ದಾರೆ, ವಕ್ಫ್ ಬೋರ್ಡ್ ಮಂಡಳಿ ರೈತರ ಹತ್ರ ಯಾವುದೇ ಕಾರಣಕ್ಕೂ ಹೋಗಬೇಡಿ ಅಂತ. ಇದೆಲ್ಲ ನಾಟಕ, ನಟನೆ. ಕಾಂಗ್ರೆಸ್ಸಲ್ಲಿರುವಂಥ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ನಾನು ಕೈ ಜೋಡಿಸಿ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನೀವಿರ್ತಕ್ಕಂಥ ಪಕ್ಷ ಅದಲ್ಲ, ಕಾಂಗ್ರೆಸ್ ಪಕ್ಷದಲ್ಲೆಲ್ಲ ನೀವು ಇರಬೇಕಾಗಿರೋದು. ಇವತ್ತಿನ ದಿನ ವಕ್ಫ್ ಬೋರ್ಡಿಂದ ನಿಮ್ಗೆ ನಮಗೆಲ್ಲ ಏನು ಅನ್ಯಾಯ ಆಗ್ತಿದೆ, ಬರೀ ಇದು ಬಿ ಜೆ ಪಿ ಕಾರ್ಯಕರ್ತರಿಗೆ ಮಾತ್ರ ಅನ್ಯಾಯ ಅಲ್ಲ, ಹಿಂದೂಗಳು ನಮಗೆ ಮಾತ್ರ ಅನ್ಯಾಯ ಆಗ್ತಿರೋದಲ್ಲ, ನಿಮಗೂ ಗೊತ್ತು. ಆದರೆ ಆದ್ರೂ ನೀವು ಕಾಂಗ್ರೆಸ್ಸಲ್ಲಿ ಯಾಕಿದ್ದೀರಾ? ಹಿಂದೂ ಕಾರ್ಯಕರ್ತರು, ಎಮ್ ಎಲ್ ಎ ನಮ್ಮಣ್ಣ ನನ್ನ ಹೆಗಲ ಮೇಲೆ ಕೈ ಹಾಕ್ಕೊಂಡ್ರು, ನನ್ನ ಹೆಸರಿಟ್ಟು ಕರೆದ್ಬಿಟ್ರು ಅಂದಿದ ತಕ್ಷಣ ಆಗಲ್ಲ. ನಮ್ಮ ಹಿಂದೂಸ್ತಾನ ಕಾಪಾಡಬೇಕು ಅಂತಂದರೆ ದಯವಿಟ್ಟು ಈ ಒಂದು ಕಾಂಗ್ರೆಸ್ ಪಕ್ಷವನ್ನು ನೀವೆಲ್ಲ ಬಿಟ್ಟು ನೀವು ಈ ಕಡೆ ಬರಲೇಬೇಕು. ನೀವು ಯಾವುದೇ ಕಾರಣಕ್ಕೂ ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದರೆ ಯಾವುದೇ ಕಾರಣಕ್ಕೂ ಹಿಂದೂ ಹಿಂದೂ ರಾಷ್ಟ್ರ ಇದು ಆಗೋದಿಲ್ಲ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅದೇ ನೀವು ಹಿಂದೂ ಕಾಂಗ್ರೆಸ್ಸಲ್ಲಿರುವಂಥ ಹಿಂದೂ ಕಾರ್ಯಕರ್ತರು ಬಿ ಜೆ ಪಿಯಲ್ಲಿ ಬನ್ನಿ, ಆಗ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅನ್ನೋದು ಏನು ಅಂತ ನಾವು ತೋರಿಸ್ತೀವಿ. ಆವಾಗ ನಿಜವಾದ ಹಿಂದೂ ಮುಸ್ಲಿಂ ಬಾಯಿ ಬಾಯಿ. ಯಾವುದೇ ಕಾರಣಕ್ಕೂ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು ವಕ್ಫ್ ಬೋರ್ಡ್ನ ಮಂಡಳಿಯ ವಿರುದ್ಧ ನಾವು Mulbagal ತಾಲೂಕಿಂದ ನಾವು ಪ್ರತಿಭಟನೆ ಮಾಡೋದಕ್ಕೂ ನಾವು ಸಿದ್ಧರಿದ್ದೀವಿ. ಈ ಒಂದು ಮಂಡಳಿನ ರದ್ದುಗೊಳಿಸ್ಬೇಕು ಅಂತೇಳಿ ಈ ಒಂದು ಸಮಯದಲ್ಲಿ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಇದು ಒಪ್ಕೊಂಡು.